ಬರೇ ವಿಡಿಯೋ ಫೇಸ್ ಕೊಡು ಸಿಂಧು.
ಏನು ಎಷ್ಟೊಂದು ಹಾಕು ಕ್ರೀಮ್ ನೆಗಡೆ ಅಲ್ಲ.
ಯಾಕೋ ಈ ಸರಿ ಜಾಸ್ತಿ ಕೊಟ್ಬಿಟ್ಟಲ್ಲ.
ಡಿಸೈನ್ ಜಾಸ್ತಿ ಮಾಡೋದು.
ಏ ಇಲ್ಲ, ಹಾಯ್ ಮಾಡಿ. ಬರ್ತಡೇ ಕರ್ಲ ಅಲ್ಲಿ ವಾಟರ್ ವಾಟರ್ ಮೆಲನ್ ಜ್ಯೂಸ್ ಕುಡಿತಾ ಇದ್ದಾರೆ.
Go water melon water.
Hi ಮಾಡಿ ದುಂಬಿಕಾ, ಸಂಜಯ್ ಗೌಡ ಹಾಯ್. ಹಾಂ, ಖುಷು ಖುಷು ಬಾಕ್ಸ್ ಅಡ್ಮಿನ್ ಹಾಯ್. ನೀವು ಅಡ್ಮಿನು? ನಮ್ಮ ದೊರಮ್ಮ ಇಲ್ಲಿ ಕುಂತಿದ್ದಾರೆ.
ಅಯ್ಯೋ ಸಿಗರೇಟ್ ನೀನು ನೀನು.
ಲಿಪಿಕಾ.
ನಮ್ಮ ದೊಡ್ಡಪ್ಪನ ಸಿನಿಮಾ ಸಿನಿಮಾ ಅಂತ ಬಸ್ ನೀನೇ ಮಾಮ. ನಾನು ನನ್ನ
ಕಲ್ಲಂಗಡಿ ತಿಂದವರಲ್ಲ ಎಲ್ಲ ಅನ್ಸೋರೆ. ಹಿಂದೆಗಡೆ ಐತೆ, ಅಲ್ಲೋಗ ಖುಷಿ ನೀನು ಅವಳ ಪಕ್ಕಕ್ಕೆ, ಅವಳ ಪಕ್ಕಕ್ಕೆ ಹೋಗು. ಹಿಂದೆಗಡೆ ಪಾತ್ರೆ ಐತೆ, ಬಾ. ಮಾಮೂಲಿ ಸ್ಟೀಲ್ ಚಾಪೆ ಕೊಡ್ಬೇಕು, ತಗೊಂಬಾ ದುಂಬಿಕಾ. ಹಿಂದೆಗಡೆ ಪಾತ್ರೆ
ನೀನು ಕುಯ್ಯೋ. ಕೈ ತೆಗೆಯೋ ಇವನ್ನ ಕೈ ತೆಗೆಯೋ.
ಹಿಂದೆಗಡೆ ಹಿಂದೆಗಡೆ ಹಿಂದೆಗಡೆ.
ಏ ಅದು ಇದ್ರೊಳಗೆ ಕಿಕ್ಕೆ ಬೇಕು ಆಮೇಲೆ.
ಬಾರೆ ಲಿಪಿಕಾ, ಸರಿ ಅವಳು ದುಂಬಿಕಾ ಬರ್ಲಿ. ಹತ್ತು ಹೋಗು ಲಿಪಿ.
ಈ ಕಡೆ ಬಾ ಹೈ.
ಏಯ್ ಮಾಡಬಾರ್ದಪ್ಪ. ಓ.
ಅಲ್ಲಿ ನಿಂತು, ಅಲ್ಲಿ ನಿಂತು.
ಬ್ಲಾಕ್ ಬ್ಲಾಕ್ ಅಯ್ಯಪ್ಪ ಸ್ವಾಮಿ ಮಕ್ಕಳ ಇಬ್ರು. To you, happy birthday to you. Sindhu ಗುಂಡ, ಸಿಂಧು ಗುಂಡ, ಸಿಂಧು ಗುಂಡ. ಎಷ್ಟು ಇಯರ್ಸ್ ಆಯ್ತೆ? Fourteen fourteen years. ಮುಂದಕ್ಕೆ ನಿನಗೆ ಖುಷಿ, ನಿನಗೆ ಎಷ್ಟು ಇಯರ್ಸು?
ನಂಗೆ ಆಗಲೇ ಹದಿನೈದು ವರ್ಷ ಅಂತ ಹೇಳ್ಕೊಂಡು ನೋಡ್ತಾರೆ ಅವ್ನು ತಿಂದ್ಬಿಟ್ಟು.
ಸ್ಕೂಲಲ್ಲಿ ವಿಶ್ ಮಾಡಿದ್ರಲ್ಲ.
ಬಾಯ್ತಾ ತುಂಬಿಕ. ಏ ನಂಗೆ ಇಷ್ಟ ಇಲ್ಲ ಅಂತ.
ಈ ಕಡೆ ನೋಡ್ರಿ ಹಂಗೆ. ಹ್ಞೂ ಹ್ಞೂ ಡ್ಯಾಡಿ ಈ ಕಡೆ ನೋಡಿ. ಡ್ಯಾಡಿ ಡ್ಯಾಡಿ ಈ ಕಡೆ ನೋಡಲೇ ಇಲ್ಲ.
ಹಂಗೆ ನಿನ್ ಕಡೆ ಹ್ಮ್. ನಿನ್ ಕಡೆ ಸಿಂಧು ನಂಗೆ.
ಹ್ಞೂ ಕೊಡಪ್ಪ, ಯಾರು ವಿಡಿಯೋ ಹಿಡೀರಿ. ವಿಡಿಯೋ ಹಂಗೆ ಇರಲಿ, ಹಂಗೆ ಫೋಟೋ ಇದು ಗೊತ್ತಾಯ್ತಾ?
ನೋಡು.
ಇಲ್ಲ ಕ್ಯಾಮ್ರಾ.
ಕಣ್ಣು ಮುಚ್ಕೊಂಡವ್ನೆ ಯಾರನ್ನ ಯಾವ ಸಿಗರೇಟ್ ಮಾಡಪ್ಪ.
ಹತ್ರ ಬರ್ರಿ ಒಂಚೂರು. ಹಾಂ.
ಜೆ ಇಬ್ರು ಹೋಗ್ಲಿ.
ಅಯ್ಯ ಹಾಡು ದುಂಬಿಕ ಒಂದು ಹಾಡು ಒಂದು ಖುಷಿ ಸಿಂಧು ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ ಹೇಳಂತ ತೆಗೆ ಕರ್ಕೊ.
ಹ್ಮ್ ಸಾಕು ಒಂದು ಪೀಸು.
ಎಂದು ಇರಲಿ ಇರಲಿ ವರ್ಷ ವರ್ಷ ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
ಅವ್ನು ತಿನ್ನಿಸ್ತಾವನೆ, ಕೆಲಸ ಮಾಡ್ಕೊಂಡು ಕೂತವ್ನೆ. ಹ್ಞೂ ಹಂಗೆ ಕಾಣಿಸ್ತೈತೆ. ಈ ಕಡೆ ನೋಡು ಖುಷು.
ಸಿಂಧುನು ಆ ಮಮ್ಮಿನೂ ನಿಲ್ಸಿದ್ರೆ ಅಮ್ಮ ಮಗಳು ಅಂತ ಯಾರು ಹೇಳಲ್ಲ.
ಹ್ಮ್, ಈ ಕಡೆ ನೋಡು. ಸರಿಯಾ ಫೋಟೋ ಒಂದು.
ತೆಗಿಯೋ, ಮಾಡ್ಬೇಡ ಮಕ್ಕಳ, ಸುಮ್ಮನೆ.
ಕೈ ಬಿಡು ಕುಸುಮ. ಹಾಂ ಹಾಂ, ನಿನ್ ಕಡೆ ಬಿಡು, ನಿನ್ ಕಡೆ ಬೇಡ.
ಏ, ಟೋಪಿ ಹಾಕೋ ಬಿತ್ತಿ.
ಬಸಮಜ್ಜಿ ಮುಗಿದಂಗಿರೋದು, ಮುಖ ಮಾತ್ರ ನನ್ನಂಗಿರೋದು, ಅಮ್ಮನಂಗೆ ಮುಗಿರೋದು ಸೇಮ್ ಬಸಮಜ್ಜಿ.
ಇಲ್ಲ.
ನಿನ್ ಫೋನ್ ಕಿತ್ತ ಫೋಟೋ.
ಹ್ಮ್.
ನೋಡಿ, ಬರ್ತಡೇ ಎಲ್ಲ ಮುಗಿಸ್ಕೊಂಡು ಸಿಂಪಲ್ ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ವಿ. ಬಟ್ ಏನಪ್ಪ ಅಂತಂದರೆ ನಾನು ಖುಷಿ ಖುಷಿ ಮತ್ತು ನನ್ನ ಬರ್ತಡೇನೆಲ್ಲ ಹೇಳಿದ್ದೆ ಕೇಕ್ ಕಟ್ ಮಾಡಿಸಲ್ಲ ಅಂತ. ಬೇಜಾರು ಮಾಡ್ಕೊತಾಳೆ ಮಕ್ಕಳು, ಮೈಂಡೇ ಒಂಥರ ಇರುತ್ತೆ ಅಂತ ಒಂದು ಸಿಂಪಲ್ಲಾಗಿ ಒಂದು ಹನಿ ಕೇಕ್ ಆರ್ಡ್ರ್ ಮಾಡಿದರು ನಮ್ಮ ಮನೆಯವರು. ಕಟ್ ಮಾಡಿಸ್ಬಿಟ್ಟು ಅವತ್ತೇ ನನ್ನ ಮಗಳು ಬರ್ತಡೇ ದಿನವೇ ಗುಬ್ಬಿಗೆ ಶ್ರೀ ಗೋಸಲ ಚನ್ನಬಸವೇಶ್ವರ ಸ್ವಾಮಿದು ರಥೋತ್ಸವ ನಡೀತಾ ಇದೆ. ಆ ರಥೋತ್ಸವಕ್ಕೆ ಇನ್ನೂ ಒಂಬತ್ತು ದಿವಸ, ಆರು ದಿವಸ, ಐದು ದಿವಸ, ಒಂದು ಒಟ ಒಂದು ವೀಕ್ ಮುಂಚೆ ಗಜಪಟ ಅಂತ ಏರಿಸ್ತಾರೆ. ಅಂದರೆ ಗಜಪಟ ಏರುತ್ತೆ ದೇವರು, ಕಳಸ ಹೂಡ್ತಾರೆ, ಆ ತೇರು ಮೇಲ್ಗಡೆ ಕಳಸ ಸ್ಥಾಪನೆ ಮಾಡ್ತಾರೆ. ಆ ಸ್ಥಾಪನೆ ಮಾಡಿದಾಗ ಸಿಂಪಲ್ಲಾಗಿ ಯಾರ್ಯಾರು ಭಕ್ತಾದಿಗಳಿರ್ತಾರೆ ಅವರೆಲ್ಲ ಟೆಂಪಲ್ ಹತ್ರ ಹೋಗ್ತಾರೆ. ಹೋಗ್ಬಿಟ್ಟು ಅನ್ನದಾನ ಇರುತ್ತೆ ಅವತ್ತು, ಅವತ್ತು ಕೂಡ ಅನ್ನದಾನ ಇರುತ್ತೆ. ಅವತ್ತೆಲ್ಲ ಹೋಗಿ ಗಜಪಟನ ಸ್ಥಾಪನೆ ಮಾಡಿದಂಥದ್ದನ್ನು ನೋಡಿಕೊಂಡು ಬರ್ತಾರೆ. ನಾವು ಕೂಡ ಪ್ರತಿ ವರ್ಷವೂ ಗಜಪಟ ಇದಾದಾಗ ಹೋಗ್ತೀವಿ ಅಲ್ಲಿಗೆ. ಬರ್ತಡೇ ಮುಗಿಸ್ಕೊಂಡು ನನ್ನ ಮನೆಯಲ್ಲಿ ಏನು ವೆರೈಟಿ ಅಡುಗೆಗಳೆಲ್ಲ ಏನೂ ಮಾಡಲಿಲ್ಲ. ನಾನು ಪ್ರತಿ ವೀಡಿಯೋಗಳಲ್ಲೂ ಶೇರ್ ಮಾಡಿದ್ದೀನಿ. ಬರ್ತಡೇ ಸೆಲೆಬ್ರೇಷನ್ ಅಂದರೆ ಒಂದು ಕೇಕ್ ಕಟ್ ಮಾಡ್ತೀವಿ ಅಷ್ಟೇ, ಮತ್ತು ಹೋಟೆಲ್ಗೆ ಹೋಗೋದು ಆ ಥರ ಎಲ್ಲ ಏನು ಮಾಡಲ್ಲ. ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟ್ವಿ. ನೋಡಿ, ಹೊರಟಿರೋದು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದಾಳೆ ನಮ್ಮ ಮನೆಯವರು. ನೋಡಿ, ಇಲ್ಲಿ ಶ್ರೀ ಗೋಸಲ ಚನ್ನಬಸವೇಶ್ವರ ಸ್ವಾಮಿ ಟೆಂಪಲ್ ಇದೆ. ತುಂಬ ಚೆನ್ನಾಗಿ ಗೋಪುರ ಮಾಡ್ತಾ ಇದ್ದಾರೆ. ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಾ ಇದೆ ಗೋಪುರ ಅಂತೂ. ಆಚೆಗಡೆ ಮಾಡ್ತಾಯಿದ್ದಾರೆ, ಒಳಗಡೆ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಒಳಗಡೆ ಇರೋ ಅಂಥ ಹಳೇ ಗೋಪುರ. ನೋಡಿ, ನಾವೆಲ್ಲ ನಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು ಅಲ್ಲಿ ಹೋದಾಗ ಊಟ ಆಗಲಿ, ದೇವಸ್ಥಾನದ ವಾತಾವರಣ ಆಗಲಿ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಅದು ಹಳೆ ಗೋಪುರ. ನೋಡಿ, ಸ್ವಾಮಿಯವ್ರನ್ನ ಇಲ್ಲಿ ಒಂದು ಮಂಟಪ ಇದೆ, ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಮಂಟಪ ಇದೆ. ಅಲ್ಲಿ ಕೂರಿಸ್ಬಿಟ್ಟು ಏನು ಅದು ಎಲ್ಲ ದೇವಸ್ಥಾನದ್ದು ಏನು ಪ್ರೊಸೀಜರ್ ಇರುತ್ತೆ, ಆ ಪೂಜೆಗಳು ಅವನ್ನೆಲ್ಲ ಶಾಸ್ತ್ರಗಳ ಪ್ರಕಾರ ಮಾಡ್ತಾರೆ. ನಾವು ಸ್ವಲ್ಪ ಲೇಟಾಗಿತ್ತು ಹೋದಾಗ, ಆಲ್ಮೋಸ್ಟ್ ಅಲ್ಲೇ ಅಲಂಕಾರ ಮುಗಿದು ಪೂಜೆ ಎಲ್ಲ ಮುಗಿದು ಹೂವು ತೆಗಿತಾಯಿದ್ರು ಸ್ವಾಮಿ ಮೇಲ್ಗಡೆ ಹಾಕಿದಂಥ ಹೂವುಗಳನ್ನು. ನೋಡಿ, ಹೂವುಗಳನ್ನು ಈ ರೀತಿ ತೆಗೆದ್ಬಿಡ್ತಾರೆ. ತೆಗೆದು ಎಲ್ಲ ಭಕ್ತಾದಿಗಳು ಇರ್ತಾರಲ್ವ ಅವ್ರಿಗೆ ಕೊಡ್ತಾರೆ. ನೋಡಿ, ಇದು ದೇವಸ್ಥಾನ ಮುಂಭಾಗ ಇರುತ್ತೆ, ಗರುಡಗಂಬ ಅಂತ ಹೇಳ್ತಾರಲ್ವ, ಅದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಅದಕ್ಕೆ ನೋಡಿ ಅಡಿಕೆ ಒಂಬಳೆ ಎಲ್ಲ ಹಾಕಿ ಈ ಗಜಪಟ ಏರಿದ ದಿವಸನೇ ಇದಕ್ಕೆ ಶೃಂಗಾರ ಮಾಡ್ತಾರೆ. ಆಮೇಲೆ ಇದಕ್ಕೆ ಏನೋ ಕಟ್ತಾರೆ, ದೇವಸ್ಥಾನದ ಏನು ಸಂಪ್ರದಾಯ ಇರುತ್ತೆ, ತೆಂಗಿನಕಾಯಿ, ಹೊಸ ಒಂಬಳೆ, ಆಮೇಲೆ ಭತ್ತ, ಅದ್ರ ಬಗ್ಗೆ ನನಗೆ ಅಷ್ಟು ಸಂಪೂರ್ಣವಾಗಿ ಮಾಹಿತಿ ಗೊತ್ತಿಲ್ಲ. ಬಟ್ ಅದನ್ನೆಲ್ಲ ಗರುಡಗಂಬಕ್ಕೆ ಕಟ್ತಾರೆ. ಇದನ್ನು ಬೆಳ್ಳಿ ಪಲ್ಲಕ್ಕಿ ಆದಮೇಲೆ ತೆಗಿತಾರೆ ಅಂತ ಅನಿಸುತ್ತೆ. ಈಗ ಈ ಐದನೇ ತಾರೀಕು ಗಜಪಟ ಏರಿದೆ ಅಂತಂದರೆ ಹನ್ನೆರಡಕ್ಕೆ ತೇರು ಅಲ್ವೇನಪ್ಪ? ಹನ್ನೆರಡಕ್ಕೆ ತೇರು. ತೇರಾಗಿದ್ದ ಒಂಬತ್ತು ದಿವಸಕ್ಕೆ ಬೆಳ್ಳಿ ಪಲ್ಲಕ್ಕಿ ಉತ್ಸವ ಅಂತ ಮತ್ತೆ ಜಾತ್ರೆ ನಡೆಯುತ್ತೆ. ಏನಪ್ಪ ಅಂತಂದರೆ ತೇರಿಗೂ ಕೂಡ ತುಂಬ ಚೆನ್ನಾಗಿ ಜಾತ್ರೆ ನಡೆಯುತ್ತೆ. ಈಗ ಬೆಳ್ಳಿ ಪಲ್ಲಕ್ಕಿಗೂ ಕೂಡ ಮತ್ತೆ ಜಾತ್ರೆ ನಡೆಯುತ್ತೆ. ಈ ಗಜಪಟ ಏರಿದಂಥ ಈಗ ಇವತ್ತು ಐದನೇ ತಾರೀಕು ಏರಿದೆ ಅಂತಂದರೆ ಮತ್ತು ಬೆಳ್ಳಿ ಪಲ್ಲಕ್ಕಿ ಆಗೋವರೆಗೂ ನಮ್ಮ ಗುಬ್ಬಿನಲ್ಲಿ ಚನ್ನಬಸವೇಶ್ವರ ಸ್ವಾಮಿಗೆ ಯಾರೆಲ್ಲ ನಡ್ಕೊಳ್ತಾರೆ ಅವರು ಯಾರೂ ನಾನ್ ವೆಜ್ ಮಾಡಲ್ಲ. ಈಗ ತೇರು ಈಗ ತೇರಾಗಿದ್ದ ತೇರಾಗುತ್ತೆ ಅಂತ ಹೇಳಿದೆ ಅಲ್ವ ಹನ್ನೆರಡು ದಿವಸಕ್ಕೆ. ತೇರಾದಮೇಲೆ ಕೆಲವು ಜನಗಳು ಮಾಡ್ಕೊಂಡು ಇರಲಾರ್ದಿರೋ ಅಂಥವ್ರು ಮಾಡ್ಕೊಂಡು ಊಟ ಮಾಡ್ತಾರೆ. ನೋಡಿ ಒಳಗಡೆ ಇರೋ ಅಂಥ ಸ್ವಾಮಿ ಇದು. ನಾನು ನನ್ನ ಕಮ್ಯುನಿಟಿ ಪೋಸ್ಟ್ಗಳಲ್ಲೆಲ್ಲ ಹಾಕಿದ್ದೀನಿ. ನಮಗಂತೂ ತುಂಬ ಅಂದರೆ ತುಂಬ ಇಷ್ಟವಾದ ದೇವರು ಶ್ರೀ ಗೋಸಲ ಚನ್ನಬಸವೇಶ್ವರ ಸ್ವಾಮಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಪ್ರತಿಯೊಂದು ವಿಶೇಷವಾದ ದಿನಗಳಲ್ಲಿ ಪ್ರತಿ ಒಂದು ಸಲನೂ ನಾನು ಅಲಂಕಾರಗಳನ್ನು ಶೇರ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಅಂತಂದರೆ ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ. ನಾನು ಇವತ್ತಿಗೂ ನನ್ನ ಹೊಸದೊಂದು ಯಾರಾದರೂ ಹೊಸಬ್ರು ನನ್ನ ವೀಡಿಯೋ ನೋಡ್ತಾ ಇದ್ದರೆ ಕಮ್ಯುನಿಟಿ ಪೋಸ್ಟಲ್ಲಿ ತೆಗೆದು ನೋಡಿ ಬೇಕಿದ್ದರೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ನೋಡಿ ಅಲ್ಲಿ ಆಚೆಗಡೆ ಮೆರವಣಿಗೆ ಮಾಡಿದಂಥ ಸ್ವಾಮಿಯವರನ್ನು ಎತ್ಕೊಂಡು ಬರ್ತಾ ಇದ್ದಾರೆ ಒಳಗಡೆ. ಇದನ್ನು ಅಲ್ಲಿ ಏನು ಈಗ ಉತ್ಸವ ಎಲ್ಲ ಮಾಡ್ತಾರೆ, ಅದಾದಮೇಲೆ ಸ್ವಾಮಿನ ತಂದು ಒಳಗಡೆ ಗದ್ದಿಗೆ ಮಾಡ್ತಾರೆ. ಇದು ಮೆರವಣಿಗೆ ಮೂರ್ತಿ ಒಳಗಡೆ ಕೂತಿರೋದು. ಸದಾಕಾಲ ಅದನ್ನು ಎತ್ತೋದೇ ಇಲ್ಲ. ಅದು ಉತ್ಸವ ಮೂರ್ತಿ ಈಗ ತಗೊಂಡೋಗಿದ್ದು. ನಾವು ಕೂಡ ಎಷ್ಟೊಂದು ನಮ್ಮ ಮನೆಯವರು ಬಿಲ್ಡಿಂಗ್ ಕಾಂಟ್ರಾಕ್ಟ್ ಮಾಡಿಸೋದ್ರಿಂದ ಪ್ರತಿ ಒಂದು ಕೆಲಸ ಆದಾಗ್ಲೂ ಕೂಡ ಒಂದೊಂದು ಅಲಂಕಾರಗಳನ್ನು ಮಾಡಿಸ್ತೀವಿ, ಹೂವಿನ ಅಲಂಕಾರ.
ಎಲ್ಲವ್ರೆ ಎಲ್ಲ ಎಲ್ಲೈತೆ ಪ್ಲೇಟ್ ಪ್ಲೇಟ್ ಪ್ಲೇಟ್
ಅಲ್ಲಿಂದ ನಮಸ್ಕಾರ ಮಾಡಿಕೊಂಡು ಆಚೆ ಬಂದ್ವಿ. ಪ್ರಸಾದ ಕೂಡ ಕೊಡ್ತಾಯಿದ್ರು ಆಚೆಗಡೆ, ಪ್ರಸಾದನೂ ಇತ್ತು ಮತ್ತು ಊಟದ್ದು ಅನ್ನದಾಸೋಹ ಕೂಡ ಇತ್ತು.
ಸಾಕಲ್ವಾ?
ನಮ್ಮ ಶ್ರೀ ಗುಬ್ಬಿ ಚನ್ನಬಸವೇಶ್ವರ ಸ್ವಾಮಿಗೆ ವರ್ಷದಲ್ಲಿ ಮೂರು ಸಲ ಜಾತ್ರೆ ನಡೆಯುತ್ತೆ. ಒಂದು ಈ ಕಾರ್ತಿಕ ಮಾಸದಲ್ಲಿ ಹೂವಿನ ವಾನ ಅಂತ ಮಾಡ್ತಾರೆ. ನಾನು ಹೋದ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಅದು ಕೂಡ ತೇರ್ ಮೇಲೆ ಸ್ವಾಮಿನ ಉತ್ಸವ ಮಾಡ್ಕೊಂಡು ಹೂವಿನ ವಾನ ಕೂಡ ಆಗುತ್ತೆ. ಅದನ್ನು ತೋರಿಸಿದ್ದೀನಿ, ನೀವು ನೋಡಿ ವಿಡಿಯೋಗಳಲ್ಲಿದೆ. ಮತ್ತು ಅದಾದಮೇಲೆ ಈ ಮಾರ್ಚ್ ತಿಂಗಳಲ್ಲಿ ತೇರು ಮಾಡ್ತೀ ಮಾಡ್ತಾರೆ. ತೇರಾದಮೇಲೆ ಬೆಳ್ಳಿ ಪಲ್ಲಕ್ಕಿ ಮಾಡ್ತಾರೆ. ಬೆಳ್ಳಿ ಪಲ್ಲಕ್ಕಿ ಅಂದರೆ ಬೆಳ್ಳಿದು ಪಲ್ಲಕ್ಕಿಯ ಮೇಲೆ ಸ್ವಾಮಿನ ಕೂರಿಸಿ ಉತ್ಸವ ಮಾಡ್ತಾರೆ. ಅದು ಕೂಡ ತುಂಬ ಚೆನ್ನಾಗಿರುತ್ತೆ.
ತೇರಿಗಂತೂ ಸಿಕ್ಕಾಪಟ್ಟೆ ಜನ ಸೇರ್ತಾರೆ, ತುಂಬ ಅಂದರೆ ತುಂಬ ಜನ ಸೇರ್ತಾರೆ. ತುಂಬ ಚೆನ್ನಾಗಿರುತ್ತೆ ತೇರು. ಬೆಳಗ್ಗೆ ಒಂದು ಸಲ ರೀ ಎಳೀತಾರೆ ತೇರನ್ನ. ಬೆಳಗ್ಗೆ ಅಂತಂದರೆ ಅದೇ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಒಂದು ಸಲ ತೇರನ್ನು ಎಳೀತಾರೆ.
ಹಾ,
ಮತ್ತು ಸಂಜೆ ಕೂಡ ಒಂದು ಸಲ ತೇರನ್ನು ಎಳೀತಾರೆ.
ಏ ನಂಗೇನೋ ಇದು ಔಟಾಡಿ ಸುಮ್ಮನೆ ಬಾ.
ತುಂಬ ಜನ ಸೇರಿರ್ತಾರೆ, ಬಾಳೆಹಣ್ಣೆಲ್ಲ ಎಸಿತಾರೆ ತೇರಿಗೆ, ತುಂಬ ಚೆನ್ನಾಗಿರುತ್ತೆ.
ಅನ್ಸುತ್ತೆ ಬೇಡ ಆದ್ರೆ.
ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಇದು ಗಜ್ಪಟ ಏರಿರೋದನ್ನು ನಾನು ಅದು ಅಷ್ಟು ಶೂಟ್ ಮಾಡ್ಕೊಳಕ್ಕಾಗಿಲ್ಲ, ಬಟ್ ಎಷ್ಟು ಸಿಗುತ್ತೋ ಅಷ್ಟನ್ನು ನಾನು ವೀಡಿಯೋ ತಗೊಂಡಿದ್ದೀನಿ.
ನಾನ್ ಮಾಡ್ಕೊಂಡಿಲ್ಲ ಇವಾಗ.
ತುಂಬ ಇನ್ನೂ ಒಂದು ವಿಷಯ ಏನಂದರೆ, ನಮ್ಮ ಚನ್ನಬಸವೇಶ್ವರ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಪ್ರತಿ ಜಾತ್ರೆಗಳಿಗೂ ಪ್ರತಿಯೊಂದು ವೆರೈಟಿ ವೆರೈಟಿ ನಾಟಕಗಳನ್ನು ಆಡ್ತಾರೆ. ಇವತ್ತಿನ ಕಾಲದಲ್ಲಿ ನೋಡಿ ಎಷ್ಟು ಜನ ಕುತ್ಕೊಂಡು ನಾಟಕ ನೋಡ್ತಾ ಇದ್ದಾರೆ ಅಂತಂದರೆ ನಂಬಲಿಕ್ಕೆ ಅಸಾಧ್ಯ. ಏನಾದರೂ ಆರ್ಕೆಸ್ಟ್ರಾ ಅಂತಂದರೆ ಎಲ್ಲ ಮುಗಿಬಿದ್ದೋಗ್ತಾರೆ. ಅಂಥದ್ರಲ್ಲಿ ನಾಟಕ ನೋಡೋಕ್ಕೆ ಎಷ್ಟು ಜನ ಇದ್ದರು ಅಂತಂದರೆ, ನಾವು ನಾವು ಹೋದಾಗ ಆಲ್ಮೋಸ್ಟು ಹತ್ತು ಗಂಟೆ ಆಗಿತ್ತು. ನಾವು ಕೂಡ ಹನ್ನೆರಡು ಗಂಟೆವರೆಗೂ ಕುರುಕ್ಷೇತ್ರ ನಾಟಕ ನಡೀತಾ ಇತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಎದ್ದು ಬರೋಕ್ಕೆ ಮನಸ್ಸಿಲ್ಲ. ನಮ್ಮ ಮಕ್ಳುಗಳಿಗೂ ತುಂಬ ಇಷ್ಟ ಆಯಿತು. ಇವತ್ತಿನ ಕಾಲದಲ್ಲಿ ಮಕ್ಳುಗಳು ನಾಟಕ ಎಲ್ಲ ನೋಡೋಕ್ಕೆ ಅಷ್ಟು ಇಷ್ಟನೇ ಪಡಲ್ಲ. ಇನ್ನು ಮಾರ್ನಿಂಗ್ ಸ್ಕೂಲ್ ಬೇರೆ ಇತ್ತು, ಬೆಳಗ್ಗೆ ಎದ್ದೇಳೋದು ಲೇಟ್ ಆಗುತ್ತೆ ಇನ್ನು ಅಂತೇಳ್ಬಿಟ್ಟು ಹಂಗೂ ಹನ್ನೆರಡು ಗಂಟೆವರೆಗೂ ನೋಡಿಸ್ಕೊಂಡು ಕರ್ಕೊಂಡು ಬಂದ್ವಿ. ಎಷ್ಟು ಚೆನ್ನಾಗಿ ಆಡ್ತಾಯಿದ್ರು ಅಂತಂದರೆ ನಿಜವಾಗ್ಲೂ ನನಗೂ ಸಖತ್ತು ಅಂದರೆ ಸಖತ್ತು ಇಂಟ್ರೆಸ್ಟ್ ಇತ್ತು ನಾಟಕ ನೋಡಲಿಕ್ಕೆ. ಅದರಲ್ಲೂ ಕುರುಕ್ಷೇತ್ರ ಅಂದರೆ ಕೇಳಬೇಕಾ ನೋಡಿ, ದುರ್ಯೋಧನನ ಪಾತ್ರ ನಡೀತಾ ಇದೆ. ಎಂತೆಂಥ ಕಲಾವಿದರುಗಳು ಇದ್ದಾರೆ ಅಂತಂದರೆ ನಿಜ, ನಾವೆಲ್ಲ ಇಂಥದ್ದೆಲ್ಲ ನೋಡಿದಾಗ ನಮ್ಮದೇನೂ ಇಲ್ಲ ಅಂತ ಅನಿಸುತ್ತೆ ನಿಜವಾಗ್ಲೂ. ಮರಕ್ಕಿಂತ ದೊಡ್ಡ ಮರ ಇರುತ್ತೆ ಅಂತ ಹೇಳ್ತಾರಲ್ವ, ಅದು ನಿಜ. ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾಯಿದ್ರು ಗೊತ್ತಾ ದುರ್ಯೋಧನಂದು. ತುಂಬ ಅಂದರೆ ಖುಷಿ ಆಯಿತು ಅವ್ರು ಹೇಳ್ತಿದ್ದ ಡೈಲಾಗ್ಗೆ, ನಿಜ ತುಂಬ ಖುಷಿ ಆಯಿತು. ನೋಡಿ ನಿಮಗೆಲ್ಲ ಏನು ಅನಿಸುತ್ತೆ ನಾಟಕದ ಬಗ್ಗೆ ಮತ್ತು ಬರ್ತಡೇ ಸೆಲೆಬ್ರೇಷನ್ ಬಗ್ಗೆ ನಿಮಗೆಲ್ಲ ಏನು ಅನಿಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ದುರ್ಯೋಧನ ಅವರ ಕ್ಯಾರೆಕ್ಟ್ರು ಮಾಡಿದಂಥವರು ಡೈಲಾಗ್ ಹೇಳಿರೋದನ್ನು ನಾನು ಮುಂದೆ ಡೈರೆಕ್ಟ್ ಹಾಕಿದ್ದೀನಿ, ಕೇಳಿ. ನಿಮಗೂ ಕೂಡ ತುಂಬಾ ಖುಷಿ ಆಗುತ್ತೆ ಅವ್ರು ಹೇಳ್ತಿರೋ ಡೈಲಾಗ್ ಕೇಳಿ. ಬನ್ನಿ ಕೇಳೋಣ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಸ್ಟೇಜು ಡೆಕೋರೇಷನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಇವಾಗ ಬರುತ್ತೆ ನೋಡಿ ಡೈಲಾಗ್.
ಶಿರ ಬಂದೆ ನಿಂದು ದ್ವಾರಕಾಪುರಕ್ಕೆ. ಪಾಂಡುತನಯರ ಜಯಿಸುತ್ತೆ ಪಾವನಾತ್ಮಕ ಹರಿಯ ಬಯಸುತ್ತೆ. ಪಾಂಡುತನಯರ ದೂರದಿ ಜಯಿಸುತ್ತೆ ಪಾವನಾತ್ಮಕ ಹರಿಯ ಬಯಸುತ್ತೆ. ಪಾಪಿ ಪಾಂಡುತನಯರ ಶಿರಗಳ, ಪಾಪಿ ಪಾಂಡುತನಯರ ಶಿರಗಳು ದುರಾತ್ಮರನ್ನು ದುರಾಗ್ರಗಳು ಓದಿಸುತ್ತ ಮೆರೆಯುವೆ ಧರೆಯೋ. ದುರಾತ್ಮರನ್ನು ದುರಾಗ್ರಗಳು ಓದಿಸುತ್ತ ಮೆರೆಯುವೆ ಧರೆಯೋ. ಬಂದೆ ನಿಂದು ದ್ವಾರಕಾಪುರಕ್ಕೆ. ಮುರಹರಿ ಅವಯವ ಬಂದುದೆ ದುರದಿ ಕಡಿಮೆ ದುರುಳರ ಶಿರ ಬಂದೆ ನಿಂದು ದ್ವಾರಕಾಪುರಕ್ಕೆ. ಏನು ಅಂದವು ಮಾಧವನರ ಮನೆ, ಎಲ್ಲ ಮನವನೆ ಸೂರೆಗೈವುದು. ಬಲ ಬಲ ಮಾಧವ. ಏನು ಅಂದವು ಮಾಧವನರ ಮನೆ, ಎಲ್ಲ ಮನವನೆ ಸೂರೆಗೈವುದು. ಎತ್ತ ನೋಡಲು ಮುತ್ತಿನ ತೋರಣ, ಎತ್ತ ನೋಡಲು ಮುತ್ತಿನ ತೋರಣ, ಮನಕಾನಂದವ ಬೀರುತ್ತಲಿರುವುದು ಮಾಧವನರ ಮನೆ. ಮನಕಾನಂದವ ಬೀರುತ್ತಲಿರುವುದು ಮಾಧವನರ ಮನೆ. ಬಂದೆ ನಿಂದು ದ್ವಾರಕಾಪುರಕ್ಕೆ. ಮುರಹರಿ ಅವಯವ ಬಂದುದೆ ದುರದಿ ಕಡಿಮೆ ದುರುಳರ ಶಿರ ಬಂದೆ ನಿಂದು ದ್ವಾರಕಾಪುರಕ್ಕೆ. ಮುರಹರಿ ಅವಯವ ಬಂದುದೆ ದುರದಿ ಕಡಿಮೆ ದುರುಳರ ಶಿರ ಬಂದೆ ಭರದಿ ಬಂದೆ.
ಸ್ವಾಗತ ಸ್ವಾಗತ ಕುರುನಂದನ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ.
ಈಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಆ ಕೌರವೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ
ಬಲೆ ಬಲೆ
ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ
ಭಲೆ ಭಲೆ ನರ್ತಕಿಯರೇ.
ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗದ ಧೀರ ಪ್ರಚಂಡ ಕೌರವ ರಣರಂಗದ ಧೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಗುರುನಂದನ ಸರಿಗಮನಿಸ ಸ್ವಾಗತ ದುರ್ಯೋಧನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ಗುರುನಂದನ.
ನೋಡಿದ್ರಲ್ಲ ಸ್ನೇಹಿತರೆ, ಹೇಗಿತ್ತು ನಾಟಕ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅವರನ್ನು ಮಾಡಿದಂಥ ಪಾತ್ರಧಾರಿಯವರು ಇದ್ದಾರಲ್ವಾ, ಅವರು ನಿಜ ಒಂದು ನಿಮಿಷ ನಮಗೆ ಅದು ಸ್ಟ್ಯಾಚ್ಯೂನ ಸ್ವಲ್ಪ ಹಿಂದೆ ಕೂತಿದ್ವಿ, ಜನ ಸಿಕ್ಕಾಪಟ್ಟೆ ಇದ್ರಲ್ವಾ, ಹಾಗಾಗಿ ಅದು ಬೊಂಬೆ ಇಟ್ಟಿದ್ದಾರೋ ನಿಜವಾಗ್ಲೂ ಆ್ಯಕ್ಟ್ ಮಾಡ್ತಿದ್ದಾರೋ ಅದೇ ಒಂದು ಡೌಟ್ ಆಗೋಗ್ಬಿಟ್ಟಿತ್ತು ನಮಗೆ ನಾಟಕ ನೋಡಬೇಕಾದ್ರೆ. ಯಾಕಂದರೆ ಸ್ವಲ್ಪ ಇದು ಫೋನಲ್ಲಿ ಅಷ್ಟು ಅಷ್ಟು ಕಾಣ್ತಾ ಇಲ್ಲ ನೋಡಿ, ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ ನೋಡಿ. ಸೇಮ್ ಸ್ಟ್ಯಾಚು ಥರ ಭಗವಂತನೇ ಮಲಗಿದಾರೇನೋ ಅನ್ನೋ ಥರ ಒಂದು ಚೂರು ಕತ್ತು ಶೇಕ್ ಆಗ್ತಿರ್ಲಿಲ್ಲ, ಒಂದು ಏನೂ ಇಲ್ಲ, ಅಷ್ಟು ಚೆನ್ನಾಗಿ ಪಾತ್ರನ ನಿಭಾಯಿಸಿದ್ದಾರೆ. ನಿಜವಾಗ್ಲೂ ಖುಷಿಯಾಗುತ್ತೆ ಕೆಲವೊಂದನ್ನೆಲ್ಲ ನೋಡಿದ್ರೆ. ಒಬ್ಬೊಬ್ಬರು ನಿಜವಾಗ್ಲೂ ಆ ಕ್ಯಾರೆಕ್ಟ್ರಲ್ಲಿ ಮುಳುಗೋಗ್ಬಿಟ್ಟಿರ್ತಾರೆ ಅಂತ ಹೇಳ್ತಾರಲ್ವ, ಅದು ಇಲ್ಲಿ ನಿಜ. ಎಷ್ಟು ದಿನ ಪ್ರಾಕ್ಟೀಸ್ ಮಾಡಿರಬೇಕು, ಇಷ್ಟು ನಾಟಕ ಮಾಡಬೇಕಂತ ಅಂದರೆ, ನಾವೊಂದು ಕಂಟೆಂಟ್ ಕ್ರಿಯೇಟ್ ಮಾಡಬೇಕಂತಂದರೆ ಎಷ್ಟು ಕಷ್ಟಪಡ್ತೀವಿ. ಬಟ್ ಇದು ಬೆಳಕರಿಯವರೆಗೂ ನಾಟಕ ಮಾಡ್ತಾರಲ್ವ, ಅವರು ಎಷ್ಟು ಕಷ್ಟ ಬಿದ್ದಿರ್ತಾರೆ, ಎಷ್ಟು ದಿನದಿಂದ. ನಿಜ ಸುಲಭದ ಮಾತಲ್ಲ ಇದು. ತುಂಬ ಅಂದರೆ ತುಂಬ ಖುಷಿ ಆಯಿತು ಈ ನಾಟಕನ ನೋಡಿ ನಮಗೆ. ಒಬ್ಬೊಬ್ಬರು ಒಂದೊಂದು ಥರ ಕ್ಯಾರೆಕ್ಟ್ರು ಹೇಳಕ್ಕೆ ಅಸಾಧ್ಯ ನಿಜ. ನೋಡಿ, ಆ ನರ್ತಕಿಯರು ಕೂಡ ಎಷ್ಟು ಚೆನ್ನಾಗಿ ನರ್ತನೆ ಮಾಡ್ತಾ ಇದ್ದಾರೆ ಅಂತಂದರೆ ಯಾವುದೋ ಲೋಕಕ್ಕೆ ಹೋಗಿದ್ದೀವೇನೋ ಅನ್ನೋವಷ್ಟು ನಮಗೆ ಖುಷಿ ಆಯಿತು. ಹಾಗೆ ನನ್ನ ಮಕ್ಕಳು ಕೂಡ ತುಂಬಾ ಖುಷಿಪಟ್ಟರು. ಅವ್ರಿಗೆ ಇನ್ನೂ ಸ್ವಲ್ಪ ನೋಡೋಕ್ಕೆ ಆಸೆ, ಬಟ್ ಏನು ಮಾಡಲಿ, ಟೈಮು ಇಲ್ಲ. ಈಗ ಎಕ್ಸಾಮ್ಗಳ ಟೈಮೆಲ್ಲ ನಡೀತಾ ಇದೆ ಅಲ್ವಾ. ಇಲ್ಲಿ ಮನೆಯಲ್ಲಿ ಬರ್ತಡೇ ಅಂತ ಎಲ್ಲ ಹೋಮ್ವರ್ಕ್ಗಳು ಕಂಪ್ಲೀಟ್ ಆಗಿರಲಿಲ್ಲ, ಬೆಳಗ್ಗೆ ಎದ್ದು ಮಾಡ್ಕೊಳ್ಳಿರಂತೆ ಅಂತ ಬೇಗ ಕರ್ಕೊಂಡು ಬಂದ್ವಿ.
ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಅವತ್ತಿನ, ಅಂದರೆ ನನ್ನ ಮಗಳು ಬರ್ತಡೆಯ ದಿನದ ಇದೊಂದು ವ್ಲಾಗು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಅವತ್ತೇ ನಮ್ಮ ಚನ್ನಬಸವೇಶ್ವರ ಸ್ವಾಮಿಯವರದ್ದು ಗಜಪಟ ಬೇರೆ ಇದ್ದಿದ್ದು. ತುಂಬ ಅಂದರೆ ತುಂಬ ಖುಷಿ ಪಡ್ ಖುಷಿಪಟ್ವಿ. ಈ ವಿಡಿಯೋ ನೋಡಿ ನಿಮಗೇನು ಅನ್ನಿಸ್ತು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ವಿಡಿಯೋಸ್ ಇಷ್ಟ ಆಯಿತು ಅಂತಂದರೆ ಒಂದು ಮರಿದಲ್ಲೇ ಲೈಕ್ ಕೊಡಿ. ಇಷ್ಟೊತ್ತರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much. Bye ಎಲ್ಲರಿಗೂ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.